ಗಾಡಿ ಹಸ್ಕೊಂಡು ಹೋಗ್ಬಿಟ್ರೆ ಅದಕ್ಕೆ ನಮ್ಮ ಅಂಗಡಿ ಹತ್ರ ಕಾಲ್ಯ ಇವತ್ತು ಸತ್ತು ಹೋಗ್ಬಿಡ್ತೈತಿ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಂಡಿರ್ತೀನಿ. ನಾವು ಆರಾಮದೇವ್ರಿ. ಬರೀ ಇವತ್ತಿನ ಲಾಗ್ ಚಾಲು ಮಾಡಕತ್ತೀನಿ. ಬೆಳಿಗ್ಗೆ ಬೆಳಿಗ್ಗೆ ಚಾಲು ಮಾಡಕತ್ತೀನಿ. ಟೈಮ್ ಆಗೈತಿ 7:30. ಇಷ್ಟೊತ್ತರೆಗೆ ಕ್ಲೀನಿಂಗು, ತಲೆ ಬಚ್ಕೊಳ್ಳೋದು, ಜಳಕ ಅದೆಲ್ಲ ಕೆಲಸ ಆಯ್ತು ನಂದು. ದಿನ ಮನ್ವಿತ ಸ್ಕೂಲ್ ಕಳ್ಸಿಂದ ಓಪ.
ಮಮ್ಮಿ, ಇಲ್ಲ ಹಂಗಾಗಿ.
ಹಾಂ ಸರಿ, ಸ್ಕೂಲ್ ಕಳ್ಸಿದ ಮೇಲೆ ನಾನು ಜಳಕ ಅದೆಲ್ಲ ಮಾಡ್ಕೊತಿದ್ದೆ. ಇವತ್ತು ಬೇಗ ಎದ್ದಿದ್ದೆ, ಹಾಗಾಗಿ ಎಲ್ಲನೂ ಮಾಡ್ಕೊಂಡೆ. ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಸ್ಪೆಷಲ್ ಐತಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡಿರಿ. ಇವತ್ತು ನಾನು ಈ ಸದ್ಯಕ್ಕೆ ಪಡ್ಡು ಮಾಡಕತ್ತೇನೆ ರೀ. ಇದಕ್ಕೆ ಚಟ್ನಿ ರುಬ್ಬಾಕತ್ತೀನಿ. ಇದಕ್ಕೆ ಪುಟಾಣಿ ಸಣ್ಣಗೆ ಈ ಥರ ತೆಳ್ಳಗೆ ಹೆಚ್ಚಿಟ್ಕೊಂಡಿರೋಂಥ ಕೊಬ್ಬರಿ, ಸ್ವಲ್ಪ ಹುಣಸೆಹಣ್ಣು, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಜೀರಿಗೆ. ಬೆಳ್ಳುಳ್ಳಿ ಹಾಕಲ್ಲ ರೀ. ಬೆಳ್ಳುಳ್ಳಿ ಹಾಕಿ ನಂಗೆ ಚಟ್ನಿ ಇಷ್ಟ ಆಗಲ್ಲ, ಅದು ಫ್ಲೇವರ್ ಒಂಥರ ಬೇರೆ ಕೊಡುತ್ತೆ. ಹಾಗಾಗಿ ಕೊತ್ತಂಬರಿ, ಜೀರಿಗೆ ಇದನ್ನ ಇಷ್ಟು ಹಾಕ್ಕೊಂಡೇನಿ. ಪುಟಾಣಿ, ಕೊಬ್ಬರಿ, ಹುಣಸೆಹಣ್ಣು, ಹಸಿಮೆಣ್ಸಿನ್ಕಾಯಿ.
ಮಮ್ಮಿ, ಸಾಕು.
ಹಾಂ ಸರಿ.
ದ್ರಾಕ್ಷಿ ಸ್ವಲ್ಪ ದೊಡ್ಡ ಬರಲ್ಲ.
ಹಾಂ ಸರಿ, ಇದು ಹಾಗಾಗಿ ಚಟ್ನಿಗೆ ರುಬ್ಬಾಕತ್ತೇನೆ ರೀ. ಚಟ್ನಿ ರುಬ್ಬಿ ಪಡ್ಡಿಗೆ ಹಿಟ್ಟೆಲ್ಲ ರೆಡಿ ಮಾಡಿಟ್ಟೀನಿ. ರಾತ್ರಿ ರುಬ್ಬಿ, ನಿನ್ನೆ ಹಗಲಿ ಮಧ್ಯಾಹ್ನ ನೆನ್ಸಿಟ್ಟಿದ್ದೆ, ರಾತ್ರಿ ರುಬ್ಬಿ ಮಕ್ಕೊಂಡೀನಿ. ಭಾಳ ದಿನ ಆತ್ರಿ ಪಡ್ಡು ಮಾಡಿ, ಹತ್ತತ್ರ 2 ತಿಂಗಳು ಆತೇನೋ ಒಂದು ಪಡ್ಡ ಮಾಡಿದ್ದಿಲ್ಲ.
ಏನಾಗಿರಲ್ಲ.
ಆಮೇಲೆ
ದೋತು ದೋತು.
ಇವ್ರಿಗೆ ಇದು ಒಂದು ನೆಗಡಿ ನೆಗಡಿ ಕೆಮ್ಮು ಕೆಮ್ಮು ಅಂತೇಳಿ ಎಣ್ಣೆ ಕೊಡಬಾರ್ದು ಎಣ್ಣೆ ಕೊಡಬಾರ್ದು ಅಂತ ಪತ್ತೆ ಮಾಡ್ಕೊತಾರ ಬಂದ್ವಿ. ಆದರೆ ಏನು ಪತ್ತೆ ಮಾಡಿದ್ರೆ ಅಷ್ಟೇ ಐತ್ರಿ ಅದು ಕೆಮ್ಮು ಹೋಗವಲ್ದು ತಿಂಗಳಗಟ್ಲೆ ಆದರೂ. ಕೊತ್ತಂಬರಿ ಇಲ್ಲ ಐತೆ.
ಇನ್ನು ಮೇಲೆ ಇಟ್ಟಿದ್ಯಾ?
ನಿನ್ನೆ ರಾತ್ರಿ ತೊಗೊಂಬಂದಾರೆ ಯಜಮಾನ್ರು ಕೊತ್ತಂಬರಿ ತಂದು ಅಲ್ಲೇ ಇಟ್ಬಿಟ್ಟಾರೆ ಸೋಫಾದ ಮೇಲೆ, ನಂಗೆ ಹೇಳೇ ಇಲ್ಲ. ಆಮೇಲೆ ಸ್ವಚ್ಛ ಮಾಡಿ ಇಟ್ಕೋಬೇಕು. ಈಗ ಅರ್ಜೆಂಟಾಗಿ ಇಷ್ಟ ಹಾಕೋತೇನೆ, ಇಲ್ಲೇ ತೊಗೊಂಡು ಅದಕ್ಕೆ ನೀರು ಹಾಕಿ ಸ್ವಲ್ಪ ಸ್ವಲ್ಪ ರುಬ್ಬ. ಈಗ ಚಟ್ನಿ ರೆಡಿ ಆಯ್ತು ರೀ. ಇದಕ್ಕೆ ಸ್ವಲ್ಪ ಒಗ್ಗರಣೆ ಹಾಕ್ಬಿಡ್ತೀನಿ, ಅಂದ್ರೆ ಮಧ್ಯಾಹ್ನದಾಗ ಮನು ತಿನ್ನೋಕೆ ಕೆಡೋದಿಲ್ಲ ಅಂತೇಳಿ. ಈ ಕಡೆಗೆ ದೋಸೆ ಪಡ್ಡಿನ ಹಿಟ್ಟು ರೆಡಿ ಐತಿ. ನನಗೆ ಅಡುಗೆ ಮಾಡೋದಂದ್ರೆ ಭಾಳ ಇಷ್ಟ ರೀ ಮೊದ್ಲು. ಆದ್ರೆ ಇಂಥ ಇವು ನಾಷ್ಟಾ ರೆಸಿಪಿ ಇರ್ತಾವಲ್ಲ, ಪಡ್ಡು, ದೋಸೆ, ಪೂರಿ ಇಂಥವು ಮಾಡೋಕೆ ಭಾಳ ಇಷ್ಟ ಇನ್ನು ಅದಕ್ಕಿಂತ. ಈಗ ಉಪ್ಪು ಹಾಕೋತೀನಿ.
ಚೂರು ನೀರು ಹಾಕೋಣ, ಸಾಕು. ಈ ಹದ ಕರೆಕ್ಟ್ ಐತಿ ಈಗ ಇದು. ಕೊಂಚ ಸ್ವಲ್ಪ ಸೋಡಾ ಪುಡಿ ಹಾಕೋಣ.
ಮಮ್ಮಿ ಬಿಟ್ಟು ಬಾ.
ಇದು ಸೋಡಾ ಪುಡಿ ಹಾಕಿ ಸ್ವಲ್ಪ ನೀರು ಹಾಕ್ಬೇಕ್ರಿ. ನಾನು ಮೊದಲ ನೀರು ಹಾಕೊಂಡು ಕಲ್ಸ್ಕೊಂಡೆ. ಈಗ ಸಾಕಿದು ಮೊದಲ ದೋಸೆ ಥರ ಆಗೈತಿ ಹಿಟ್ಟು. ರಾತ್ರಿ ರುಬ್ಬುವಾಗ ಸ್ವಲ್ಪ ನೀರು ಜಾಸ್ತಿ ಹಾಕೊಂಡು ರುಬ್ಬಿಟ್ಟೆ, ಸಣ್ಣ ಆಗಲಿ ಅಂತೇಳಿ.
ಮಮ್ಮಿ ಬಾ.
ಹಾಂ ಬಂದೆ. ಇವು ಅಲ್ಲೊಂದು ಇಲ್ಲೊಂದು ಗಂಟು ಉಳಿತಾವ್ರಿ, ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಸೋಡಾ ಪುಡಿ ಹಂಗೆ ಹಾಕಿದ್ರೆ ಮೇಲೆ ನೀರು ಹಾಕಿ ಕಲಸಿದ್ರೆ ಏನಾಗಲ್ಲ. ರೆಡಿ ಆಯಿತು. ಈಗ ಒಂಚೂರು ಸಕ್ಕರೆ ಹಾಕೋತೀನಿ ರೀ, ಕಲರ್ ಬರ್ತದೆ ಪಡ್ಡು.
ಇಲ್ಲ.
ನಾ ಸ್ಕೂಲಿಗೆ ಏನು ಮಾಡಾಕತ್ತಾನ
ಮಮ್ಮಿ ತಾನೇ ಹೇಳ್ತಿಲ್ಲ. ಏನಾರ ಮಾಡೋದು.
ಈಗ ಹಾಕೇ ಬಿಡ್ತೀನಿ ನಡಿ, ಕೊಡ್ತೀನಿ ಅಂತ. ರಾತ್ರಿ ಇಬ್ಬರು ಊಟ ಮಾಡಿಲ್ರಿ ಅವರು, ಹಾಗಾಗಿ ಹಸಿವು ಬೇಗ ಆಯ್ತು ಅವ್ರಿಗೆ.
ಏನು ತರ?
ಕಾಯಕತ್ತಾರೆ ಪಡ್ಡು. ಆದಷ್ಟು ಎಣ್ಣೆ ಕಡಿಮೆ ಮಾಡೇ ಮಾಡ್ತೀನಿ, ಯಾಕಂದರೆ ಇಷ್ಟ್ರಿಗೆ ಕೆಮ್ಮು ನೆಗಡಿ ಐತಿ, ಭಾಳ ರುಚಿನ ಕೆಟ್ಬಿಟ್ಟೈತೆ ರೀ. ಬರೀ ಪಥ್ಯ ಮಾಡಿ ಮಾಡಿ ಏನೊಂದು ತಿನ್ನೋಕ್ಕಾಗಲ್ದು, ಅದು ಕಡಿಮೆನೇ ಆಗವಲ್ದು, ಹಂಗಾಗ್ಬಿಟ್ಟೈತಿ.
ಮಮ್ಮಿ ಕಿಕ್ಕಿ ಕೈ ಓಲ್ಬೇಕಂತೆ.
ಓ ಹೌದಾ, ಸರಿ. ಈಗ ಹಂಚು ಪೂರ್ತಿ ಕಾದ್ಮೇಲೆ ಪಡ್ಡು ಹಾಕ್ಬೇಕು, ಅಂದ್ರೆ ಅವು ಚಲೋ ಬರ್ತಾವೆ.
ಹೊಡಿತಾನೇನು?
ಬೇಲ್ರ ಒಂದು ಸೈಡ್ ಒಗ್ಗರಣೆ ಕೊಡೋಣ.
ಅಂಬಲೋಟ ಅಂಬಲೋಟ
ಒಗ್ಗರಣೆಗೆ ಜೀರಿಗೆ ಸಾಸ್ವೆ ಹೆಚ್ಚು ಹಾಕ್ಬೇಕ್ರಿ, ಅಂದ್ರೆ ಚಟ್ನಿ ಭಾಳ ರುಚಿ ಆಗುತ್ತೆ. ಹಾಗೆ ಒಂದು ಸ್ವಲ್ಪ ಉದ್ದಿನ ಬೇಳೆನ ಹಾಕ್ಕೊತೀನಿ. ಕರಿಬೇವು ಮಸ್ತ್ ಇತ್ತು ರೀ ನಿನ್ನೆ ತಂದಿದ್ದೆ ಯಜಮಾನ್ರು, ಹಂಗಾಗಿ ಈ ಥರ ತೆರೆದು ಒಂದು ಹಾಳೆಗೆ ಹಾಕಿಟ್ಟೀನಿ, ಕೆಲಸ ತಪ್ಪತ್ತು ಹಾಕೊಂಡು ಹೋಗ ಅಂತೇಳಿ. ಆದರೂ ಒಂದೊಂದು ಕಪ್ ಆವಾಗೇ ಬಿಡ್ತೈತೆ ರೀ. ಲಾಸ್ಟಿಗೆ ಹಾಕ್ಕೊತೀನಿ ಎಲ್ಲರೂ ಕರೆದಾಗ.
ಮಮ್ಮಿ ಪಟ್ಟಿ ಈಜಿ ಮಾಡ್ಬೋದು.
ಪಟ್ ಈಸಿ ಮಾಡ್ಬಾರ್ದು.
ಏನಲ್ಲಿ ಇಟ್ಟಲ್ಲ.
ಏನದು? ಒಗ್ಗರಣೆ ಅದು ಚಟ್ನಿಗೆ. ಎಲ್ಲ ಆತು.
ಇಪ್ಪ ಪಟಾಟಿ ತುಲ್ಲಿ ಪಟಾಟಿ ಮಾಡಿ ತುಲ್ಲಿ ಪಟಾಟಿ ಅಂಡ ಮಂದಿ ಬಿತ್ತಲ್ಲ. ಮಮ್ಮಿ, ಅಲ್ಲಿ ಎಂತಿಲ್ಲ.
ಹ್ಞೂ ಹ್ಞೂ
ಲೂಕೋಸ್ತಾನು.
ನೋಡ್ರಿ, ಪಡ್ಡು ಮಸ್ತ್ ಬಂದವು. ಒಂದು ಸೈಡು, ಇನ್ನೊಂದು ಸೈಡು ಬೇಯಿಸ್ಕೊಳ.
ಮಮ್ಮಿ, ಪಾಸಲು ಬಂದೆ.
ಓಪ. ಹಾಂ, ಪಡ್ಡಂತೂ ಏನು ಚಂದಾಗಿ ಬಂದವು ಗೊತ್ತ್ರಿ, ಕಲರ್ಫುಲ್ಲಾಗಿ ಎಷ್ಟು ಮಸ್ತಾಗಿ ಬಂದವು. ಡುಮ್ಮ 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 ಆಗಿ ಒಂಚೂರು ಎಣ್ಣೆ ಹಿಡಿದಿಲ್ಲ, ಹಂಗೆ ಕಡಿಮೆ ಕಡಿಮೆ ಎಣ್ಣೆ ಹಾಕಿ ಮಾಡೀನಿ. ಟೈಮ್ 8 ಗಂಟೆ ಆಯ್ತು. ನೀರು ಬರೋ ಟೈಮ್ಗೆ ಕರೆಂಟ್ ಹೋಗಿತ್ತು ನಮ್ಮ ಮನ್ಯಾಗ ಮೊನ್ನೆ, ಹಿಂಗಾಗಿ ನಮ್ಮ ಮನ್ಯಾಗ ನೀರು ಇರಲಿಲ್ಲ. ಇವತ್ತು ಹಾಗೆ ಆಗುತ್ತೆ ಏನೋ ನೋಡಬೇಕು. ಪಡ್ಡಂತೂ ಸೂಪರಾಗಿ ಬಂದವ್ರಿ. ನೋಡಿರಿ, ಪಡ್ಡು ರೆಡಿ ಮಾಡಿದೆ, ಎಷ್ಟು ಮಸ್ತ್ ಬಂದವು ಗೊತ್ತ್ರಿ, ಎಷ್ಟು ಚೆಂದಾಗ್ಯಾವ ಕಲರ್ಫುಲ್ಲಾಗಿ.
ಯಾತ?
ನಿಮ್ದು ಏನು ಟೈಮಿಂಗ್ ಅಂತೀನಿ ನೋಡ್ರಿ. ಇವ್ರಿಗೆ ಅಂತೇಳಿ ಮಾಡಿ ತೆಗೆದ್ ನಾನು ಬಂದ ಬಿಟ್ಟಾರ ಅಲ್ಲೇ ಆತ ಅಂತೇಳಿ.
ಹ್ಞೂ
ಲಾಸ್ಟ್ನದಿಲ್ಲ ನೋಡ್ರಿ ಪಡ್ಡು, ಒಂದೇ ಒಂದು ಪಡ್ಡು ಹಿಟ್ಟು ಉಳೀತು. ಯಾಕೆ ವೇಸ್ಟ್ ಮಾಡೋದು ಅಂತೇಳಿ ಅದೊಂದನ್ನು ಹಾಕ್ಕೊಂಡೆ.
ಹ್ಞೂ ಗ್ಲಾಸ್ ಬೇಕಾದ್ರೆ ವೇಸ್ಟ್ ಆಗಲ್ಲ
ಮತ್ತು ಹಿಟ್ಟು ವೇಸ್ಟ್ ಆಗ್ಬೇಕಾ?
ಅಲ್ವಾ?
ಅದೊಂದು ಬೇಯಲಿ. ನೀವು ತಿಂತೀರಾ ತೊಗೊಂಡು ಹೋಕ್ಕೀರಾ?
ತೊಗೊಳಕ್ಕೆ ಹಾಕ್ತಾರೆ ಬಿಡಿ.
ನೋಡ್ರಿ ಬಾಕ್ಸಿಗೆ ಹೋಯ್ತ್ರಿ, ನಾಷ್ಟ ತೊಗೊಂಡು ಹೋದ್ರು. ಇನ್ನು ಇಷ್ಟು ಪಡ್ನ ಇವತ್ತು ತನಗೆ ತೆಗ್ದಿಟ್ಟೀನಿ ಒಂದು ಐದಾರು, ಯಾಕಂತನೂ ಆಟ ಆಡ್ಕೋತ ಕೇಳ್ತಾನೆ ಯಾವಾಗಾರ ಅಂತೇಳಿ ನಾನು 4 ಎತ್ತಿಟ್ಟೀನಿ, ಒಂದು 5 ನಾಷ್ಟ ನಾನು ಪಡ್ಡು ನಾಷ್ಟಾಕ ಈಗ ತಿನ್ಬೇಕು ರೀ. ಯಾಕಂದ್ರೆ ನೀರು ಬಂದವು, ನೀರು ಮೋಟ್ರ್ ಹಚ್ಚೀನಿ. ಚಟ್ನಿ ಇನ್ನಿಷ್ಟು ಚಟ್ನಿ ಉಳ್ದೈತಿ, ಜಾಸ್ತಿ ಮಾಡಿದ್ದೆ ನಾ. ಹಾಗಾಗಿ ನಾನೀಗ ನಾಷ್ಟ ಮಾಡ್ತೀನಿ ರೀ. ಮಾಡಿ ಟಾಕಿ ಅವನ್ನೆಲ್ಲ ತಿಕ್ಕಿ ತೊಳೆದು ನೀರು ಹಿಡಿಬೇಕು ಒಳಗೆ. ಈಗ ಮೋಟ್ರ್ ಹಚ್ಚೀನಿ, ಮೇಲೆ ತುಂಬಲಿ ಸಿಂಟ್ಯಾಕ್ಸ್. ಕಂದ ಪಡ್ಡು ತಿಂತೀಯನಮ್ಮ? ಹಾಂ ಸ್ನೇಹಿತರೆ, ಈಗ ನೋಡ್ರಿ ಮಧ್ಯಾಹ್ನ ಅಡುಗೆಗೆ ನಾನು ಪಲಾವ್ ಮಾಡಾಕತ್ತೀನಿ ರೀ. ಯಾಕಂದ್ರೆ ತರಕಾರಿ ಎಲ್ಲ ಥರ ಇತ್ತು ನೋಡ್ರಿ. ಕ್ಯಾರೆಟು, ಟೊಮೆಟೊ, ಕ್ಯಾಪ್ಸಿಕಮ್, ಆಲೂಗಡ್ಡೆ, ಸೌತೆಕಾಯಿ, ಇದು ಕ್ಯಾಬೇಜು, ಫ್ಲವರು, ಶುಂಠಿ, ಉಳ್ಳಾಗಡ್ಡಿ ಎಲ್ಲನೂ ಐತಿ. ಹಾಗಾಗಿ ಪಲಾವ್ ಮಾಡಿದ್ರೆ ಮಸ್ತ್ ಆಗುತ್ತೆ ಅಂತೇಳಿ ಯಜಮಾನ್ರು ಹೇಳಿದ್ರು, ಮಾಡಿಬಿಡಿ ಎಲ್ಲ ತರಕಾರಿ ಐತಿ ಜಾಸ್ತಿ ಈಗ ಮಾಡಿದ್ರು. ಹಾಗಾಗಿ ಮಾಡಾಕತ್ತೀನಿ ರೀ. ಅಷ್ಟನ್ನು ಈಗ ತೊಳ್ಕೊಂಡು ತರಕಾರಿ ಕಟ್ ಮಾಡಿ ಪಲಾವ್ ಮಾಡ್ಬೇಕು ರೀ. ತನ್ಮಯ ಮಲ್ಕೊಂಡೆ, ಈಗ ಮಗಶ್ ಬಂದೀನಿ. ಚಳರ್ಕಾಯ್ದು ಪಲ್ಯ ಮಾಡಬೇಕು, ರೊಟ್ಟಿ ಮಾಡ್ಬೇಕು ಅಂದ್ಕೊಂಡೆ. ರಾತ್ರಿ ಮಾಡಿದ್ರೆ ಆಯ್ತು ಬಿಡಿ, ಪಲಾವ್ ಮಾಡಿದ್ರೆ ಆಮೇಲೆ ಸ್ವಲ್ಪ ರೈಸ್ ಉಣ್ಣಾಕ ರಾತ್ರಿಗೆ ಉಳಿತೈತಿ. ಹೇಗೂ ಬಿಸಿ ರೊಟ್ಟಿ ಮಾಡಿದ್ರೆ ಆತು. ರಾತ್ರಿಗೆ ರೊಟ್ಟಿ ಮಾಡಿ ಪಲ್ಯ ಮಾಡ್ತೀನಿ ರೀ. ಹಾಗಾಗಿ ಯಜಮಾನ್ರೀಗ ನಿನ್ನ ಕೆಲಸ ಇದ್ರೆ ಬೇರೆ ಮಾಡ್ಕೊ, ರಾತ್ರಿ ರೊಟ್ಟಿ ಪಲ್ಯ ಮಾಡಂದ್ರೆ. ಹಾಗಾಗಿ ಈಗ ಅದಿಷ್ಟನ್ನು ತೊಳೆದು ತೊಳೆದು ಕಟ್ ಮಾಡ್ಕೊತೀನಿ ರೀ. ಕಟ್ ಮಾಡೋದು ದೊಡ್ಡ ಕೆಲಸ ನಂಗೆ. ತರಕಾರಿನ ಅಡುಗೆ ಮಾಡೋಕ್ಕೇನು ಬೇಸರ ಆಗಲ್ಲ, ತರಕಾರಿ ಕಟ್ ಮಾಡೋಕೆ ಭಾಳ ಬೇಸರ ಹಂಗೆ. ಹಾಗಾಗಿ ಈಗ ಅಡುಗೆನ ಚಾಲು ಮಾಡಿ ನೋಡಿರಿ. ಮಸ್ತ್ ಆಗತ್ತೆ ರೀ ಇದು. ಫ್ಲವರ್ನ ನಮ್ಮ ಮನು ಭಾಳ ಇಷ್ಟಪಟ್ಟರು, ಮನು ತನ್ನ ಇಬ್ಬರು ಡ್ರೈ ಗೋಬಿ. ಹಾಗಾಗಿ ಇವತ್ತು ಪಲಾವ್ ಸ್ವಲ್ಪ ಹಾಕ್ಕೊಂಡು ಉಳಿದಿದ್ದು ಸಂಜೆಗೆ ಅವರಿಗೆ ಸ್ನ್ಯಾಕ್ಸ್ ಆಗಿ ಮಾಡಿಕೊಡ್ತೀನಿ ಡ್ರೈ ಗೋಬಿ. ನೋಡಿರಿ ಪಲಾವು ಹಿಂಗಾಗಿದೆ ಅಂತೇಳಿ. ಇದಕ್ಕೆ ಮಸಾಲೆ ಏನೂ ರುಬ್ಬಿಲ್ಲ, ಕೊತ್ತಂಬರಿ ಪುದೀನ ಅದೆಲ್ಲ ಹಾಕಿ ಹಾಗೆ ಎಲ್ಲ ತರಕಾರಿ ಹಾಕಿ ಫ್ರೈ ಮಾಡೀನಿ. ಅದಕ್ಕೆ ಒಂಚೂರು ಈಗ ಏನು ಯಾವುದು ಅರ್ಶಿನ ಪುಡಿ, ಉಪ್ಪು ಒಂಚೂರು, ಖಾರ ಪುಡಿ ಒಂಚೂರು, ಸಾಂಬಾರು ಪುಡಿ ಹಾಕೀನಿ ರೀ. ಭಾರಿ ಮಸ್ತಾಗತ್ತೆ ಪಲಾವ್ ಈ ಥರ ಮಾಡಿದ್ರೆ. ಫ್ಲವರ್ನ ಹೆಚ್ಚಿ ಬಿಸಿನೀರು ಹಾಕಿ ಅರ್ಶಿನ ಹಾಕಿಟ್ಟಿದ್ದೆ, ಆಮೇಲೆ ತೆಗೆದು ಇದಕ್ಕೆ ಹಾಕೀನಿ. ಈಗ ರೇಷನ್ ಅಕ್ಕಿ ಹಾಕ್ತೀನಿ ರೀ ಪಲಾವ್ಗೆ, ಭಾರಿ ಆಗುತ್ತೆ. ಹಾಗಾಗಿ ಈಗ ಹೋಗಿ ಅವನ್ನ ಸ್ವಚ್ಛ ಮಾಡಿಕೊಂಡು ನೆನೆಸಿಡ್ತೀನಿ ರೀ. ಸಣ್ಣ ಇಟ್ಟು ಸ್ವಲ್ಪ ಕುದೀಲಿ ತರಕಾರಿ ಎಲ್ಲ. ಇನ್ನು ನೋಡ್ರಿ ಟೈಮ್ 2:30 ಆಯ್ತು. ನಮ್ಮ ತನ್ಮಯನ ಎದ್ದ 2 ಗಂಟೆಗೆ ಎದ್ದು ಮತ್ತೆ ಅದು ಹರ್ಕೊಂಡೆಲ್ಲ ಆಟ ಆಡಕತ್ತಾನ. ಇವನು ಒಂದೊಂದು ಆಟಿಕೆ ಸಾಮಾನು ತೊಗೊಂಡು ಆಡೋದೇ ಇಲ್ಲ ನೋಡ್ರಿ. ಯಾರ ಮನ್ಯಾಗ ಈ ಥರ ಮಕ್ಳಾದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಇದ್ದೇ ಇರ್ತಾರೆ ಒಬ್ರಿಲ್ಲ ಒಬ್ರು. ಒಂದೊಂದು ತೊಗೊಂಡು ಆಡಲ್ಲ, ಅಷ್ಟು ಸುರ್ಕೊಂಡು ಆಟ ಆಡ್ತಾನೆ ಅವನು. ಹರಿ ಒಟ್ಟು ಮನೆ ಹಿಂಗೆ ಖಾಲಿ ಖಾಲಿ ಇರಬಾರ್ದು ಅದು. ಅದ್ರಾಗ ಏಸ್ ತೊಗೊಂಡು ಆಡ್ತಾನೆ ಗೊತ್ತಿಲ್ಲ, ಒಟ್ಟಿನಲ್ಲಿ ಎಲ್ಲನೂ ಸುರ್ಕೊಂಡಿರ್ತಾನೆ ಮುಂದೆ. ಅಲ್ಲ ಯಾವುದೊಂದು ಇಷ್ಟ ಆಗುತ್ತೆ ಅಂತ ತೊಗೊಂಡು ಆಡಲ್ಲ ಅವನು. ಸುಮಾರು ಮಕ್ಳು ಹಿಂಗೆ ಮಾಡ್ತಿರ್ತಾರೆ. ನಿಮ್ಮ ಮನ್ಯಾಗ ಒಬ್ಬೊಬ್ರು ಇರ್ತಾರೆ, ಕಮೆಂಟ್ ಮಾಡಿರಿ. ಹಾಗೆ ಈ ಕಡೆ ನೋಡ್ರಿ, ಇದೊಂದು ಪಾಪ, ದೊಡ್ಡ ಪಾಪ ಬಂದು ಇಲ್ಲಿ ತರಕಾರಿ ಮೊಸರು ಜೊತೆ ಆಟ ಆಡಕತ್ತೈತ್ರಿ.
ನಾನು ಎಷ್ಟು ನೈಸ್ ಕಟ್ ಮಾಡಿ ಮಿಕ್ಸ್ ಮಾಡಿ ನೋಡು.
ಮಸ್ತ್ ಮಾಡಿ ಅಲ್ಲ.
ನಂಗೆ ಇದು ರಾಯ್ತ ಇಲ್ಲ ಮಸ ಬಲ ತಿನ್ನಂಗೆ ಮನ್ಸು ಬರಂಗಿಲ್ಲ.
ಇಲ್ಲಿ ಮೋಲ್ ಬಂದು ಪಾಪು ವಿಲೋ ಮಾಡತ್ತಾರ.
ಈ ಹೆಣ್ಮಗಳು ಪಾಪ ಬಂದು ವಿಡಿಯೋ ಮಾಡಾಕತ್ತೆ ಅಂತ ನೋಡಿ.
ಹಾಂ, ಕರೆಕ್ಟ್.
ಹೌದು ಬಿಡೆ ಚಂದ್ರಮ್ಮ, ನೀನು ಎಷ್ಟು ಚಂದ ಮಾತಾಡ್ತೀವಿ ಒಂದಿಶಿ. ಪಲಾವು ರೆಡಿ ಆಗೈತ್ರಿ. ಇವರು ರಾಯ್ತ ಮಾಡಕತ್ತಾರ ಬಂದು. ಹಿಂಗಿರ್ಬೇಕು ನೋಡ್ರಿ ಗಂಡ ಹೆಂಡತಿ ಅನ್ಯೋನ್ಯವಾಗಿ
ಅನ್ಯೋನ್ಯವಾಗಿ ಶಿಳರೇ ಆಪ್ ಕ್ಯಾಮ್ರಾ
ಅನ್ಯೋ ಅನ್ಯನೋ
ಅನ್ಯೋನ್ಯವಾಗಿ ಇದ್ರ
ಜಗ್ಗು ಬೆಳಿತಾಳ್ರಿ ಈಗ ನನಗೆ.
ಅನ್ಯನೋ ಅನ್ಯನೋ.
ಅಂದ್ರೆ ಸುಖ ಸಂಸಾರದ ಗುಟ್ಟು ನೋಡ್ರಿ ಇವೆಲ್ಲ. ಹೆಂಡ್ತಿ ಪಲಾವ್ ಮಾಡಿದ್ರೆ ಗಂಡ ಬಂದು ರಾಯ್ತ ಮಾಡ್ಬೇಕು, ಹೆಂಡ್ತಿ ರೊಟ್ಟಿ ಮಾಡಿದ್ರೆ ಗಂಡ ಬಂದು ಪಲ್ಯ ಮಾಡ್ಬೇಕು, ಅನ್ನ ಮಾಡಿದ್ರೆ ಅನ್ನ ಸಾರು ಒಟ್ಟಿಗೆ ಮಾಡ್ತೀವಿ. ನೆಂಚ್ಕೊಳಕ್ಕೆ ಏನಾರು ಮಾಡೋದು ಅನ್ನ ಸಾರು ಮಾಡಿದ್ರೆ. ಹಿಂಗೆ ನಂಗೇನು ಅನಿಸ್ಬೇಕು, ನಾವು ಇರೋದನ್ನ ಒಪ್ಕೋತೀವಿ, ಎಲ್ರಿಗೂ ಇರಲ್ಲ ಈ ಬುದ್ಧಿ.
ಹಿಂಗೆ ಹೇಳ್ತಾ ನಿಂಗೆ ಏನು ಅನ್ಸಲ್ಲ?
ನನ್ನ ಗಂಡ ನಂಗೆ ಭಾಳ ಹೆಲ್ಪ್ ಮಾಡ್ತಾನೆ, ನಾನು ಹೇಳ್ಕೊತೀನಿ. ಮಾಡದೇ ಇದ್ರೆ ಯಾರೋ ಸುಳ್ಳು ಸುಳ್ಳು ಹೇಳ್ತಾರೆ ಹೆಣ್ಮಕ್ಳು.
ಅದು ನಿಜ. ಗಂಡನ ಹೋಗೋಳ ಹೆಂಡ್ರ ಭಾಳ ಕಡಿಮೆ.
ಮತ್ತು ನಾ ಸಿಕ್ಕಿನಿ ನಿಂಗೆ ಪುಣ್ಯ ಅದು.
ಆದ್ರೆ ಬಾಜು ಮನೆಯವ್ರು ಯಾರ ಪರಿಚಯ ಅವ್ರನ್ನ ಕೊಚ್ಕೋತಿರ್ತಾರೆ, ನಮ್ಮ ಏನು ಹಂಗ್ರಿ ಹಿಂಗ್ರಿ ಅಂತ ನಾನು ಕೇಳೀನಿ.
ನಂಗೆ ಅಕ್ಕಪಕ್ಕ ಯಾರೇ ಇಲ್ಲ ಕೊಚ್ಕೊಳಕ, ನಾ ಇಲ್ಲಿ ವಿಡಿಯೋದಾಗ ಅಟ್ಟ ಹೇಳ್ತೀನಿ.
ಅದಕ್ಕೆ ಇಲ್ಲಿ ಹೊಸ ನೈಸ್ ಶಾಪಿಂಗ್.
ನಮ್ಮ ಪಲಾವ್ ಹೆಂಗೆ ಬಂದೈತೆ ಅಂತ ತೋರಿಸ್ತೀನಿ ರೀ ಈಗ.
ನಮ್ಮ ರಾಯ್ತ ಹೆಂಗೆ ಬಂದೈತೆ ನೋಡ್ರಿ ಈಗ.
ನಿಮ್ಮ ರಾಯ್ತ ಚಲೋ ಆಗೈತಲ್ರಿ. ಸ್ವಲ್ಪ ಅದಕ್ಕೆ ಇದು ಹಾಕ್ರಿ, ಖಾರ ಪುಡಿ ಹಾಕ್ರಿ.
ಸಾಲ್ಟ್ ಹಾಕಿರಿ, ಮಸಾಲೆ ಹಾಕ್ತೀನಿ.
ತರಕಾರಿ ಜಾಸ್ತಿ ನಡೀತದೆ ತರಕಾರಿ.
ಈಗ ಊಟ ಮಾಡೋಕೆ, ಊಟ ಮಾಡಿ ಕೆಲಸದ ಭಾಳ ಬಟ್ಟೆ ಒಗಿಬೇಕು, ಎಲ್ಲ ಹಂಗೆ ಐತಿ, ಅಷ್ಟನ್ನು ಮಾಡ್ಕೋಬೇಕು. ಪಲಾವ್ ನೋಡ್ರಿ ಎಷ್ಟು ಚಂದ ಬಂದೈತಿ, ಸೂಪರ್ ಆಗೈತೆ ಟೇಸ್ಟ್ ಮಾತ್ರ. ಆದ್ರೆ ಈಡಾಗಲ್ಲ ಕರೇನ. 2.5 ಗ್ಲಾಸ್, 2 ಗ್ಲಾಸಿಂದ ಅನ್ನ ಅದಾಟ ಆಗೈತ್ರಿ. ಸ್ನೇಹಿತರೆ, ಈಗ ನೋಡ್ರಿ ಸಂಜೆ ಏನೋ ಸ್ನ್ಯಾಕ್ಸ್ ಮಾಡಾಕತ್ತೀನಿ. ಹೇಳಿದ್ನೆಲ್ಲ ಡ್ರೈ ಗೋಬಿ ಮಾಡ್ತೀನಿ ಅಂತೇಳಿ, ಎಲ್ಲ ರೆಡಿ ಇಟ್ಟೀನಿ ನೋಡ್ರಿ. ಇದಕ್ಕೆಲ್ಲ ಮಸಾಲೆ ಹಾಕಿ ಎಲ್ಲ ಮಿಕ್ಸ್ ಮಾಡಿ ಇಟ್ಟೀನಿ. ಈಗ ಫ್ರೈ ಮಾಡ ತೆಗಿಯೋದಷ್ಟ. ಒಂದು ಒಳ್ಳೆ ಸ್ನ್ಯಾಕ್ಸ್ ರೀ, ಮನ್ಯಾಗ ಮಾಡ್ಕೊಂಡು ತಿನ್ಬೋದು. ಈಗ ಎಲ್ರಿಗೂ ಇಷ್ಟ ಆಗ್ಬಿಟ್ಟೈತಿ ಇದು. ಹಾಗಾಗಿ ಫ್ಲವರ್ ತರಿಸಿ ಕೂಡಲೇ ಮಾಡೋದಿದು ನಮ್ಮ ಮನ್ಯಾಗ. ಹಾಗಾಗಿ ಹಿಂಗಾತ್ರಿ. ಮನು ಮಲ್ಕೊಂಡಿದ್ದ, ಎದ್ದು ಕೂತಾನೀಗ. ಹೊರಗಿನ ಗೋಬಿ ತಿನ್ನೋಕ್ಕಿಂತ ಈ ಥರ ಮಾಡ್ಕೊಂಡು ತಿನ್ನೋದು ಚಲೋ ಮನೆಯೊಳಗೆ.
ಬಂದೆ. ಮಿಸ್ ಮಾಡ್ಕೊಂಡಿನಿ ಭಾಳ ದಿವಸ. ಹಾಂ, ಬಂದೀನಿ ರೀ. ಅಂಗಡಿ ಕ್ಲೀನ್ ಮಾಡಿ ಇಷ್ಟೊತ್ತನ. ನಮ್ಮ ಗೌಡ್ರು ಬಂದ್ರಿ ಈಗ ಹಾಲು ತೊಗೊಂಬಂದು ತರಕಾಶಿ ತೊಗೊಂಬಂದಾರು. ಕಾಲು ತಿಕ್ಕಾಗತ್ತಂದ್ರೆ ಆ ನಮೂನಿ ಕಾಲಾಗ ತಿಕ್ಕಾಡೋದು. ಎಲ್ಲಿ ಹೋಗಿದ್ದೀನಿ, ಎಲ್ಲಿ ಹೋಗಿದ್ದೀನಿ, ಎಲ್ಲಿ ಹೋಗಿದ್ದೀನಿ? ಬಂದೀನಿ ಬಾ, ತರ್ರಿ ಹರ್ದಾಕೋನು. ಹರಿದು ಬಿಡ್ರಿ ನೀವು ಸ್ವಲ್ಪ. ಅಂಗಡಿ ಕ್ಲೀನ್ ಮಾಡತ್ತೀನಿ ರೀ. 2 ದಿನದಾಗೆಲ್ಲ ಧೂಳು ಧೂಳು ಆಗ್ಬಿಟ್ಟಿತ್ತು. ಮೊದಲೇ ಇಲ್ಲಿ ಧೂಳು ಭಾಳ ಐತ್ರಿ ಸರ್ಕಲ್ದಾಗ. ಇದಕ್ಕೆ ಮೊದಲು ಹೊಟ್ಟೆ ತುಂಬ್ಸೀನಿ ಈಗ. ಹಾಂ ಬಾ. ದಿನ ಎಲ್ಲ ಅಂಗಡಿಯಾಗ ಇರ್ತಿದ್ರೆ ಹಾಕ್ತಿದ್ದೆ, ಮತ್ತು ಅಂಗಡಿ ಸುಟ್ಟಿ ಐತಲ್ರಿ, ತರಿಸಿ. 8 ದಿನ ಆತ್ರಿ. ಹಾಲಟ್ಟಿ ನೋಡಿ ಹೆಂಗೆ ತಿನ್ಕೊಂಡು ಬದುಕೈತಿ. ನಾವಾದ್ರೆ ಹೊತ್ತಿಗೆ ಹೊತ್ತಿಗೆ 2-3 ಸಲ ತಂದು ಹಾಕ್ತಿದ್ವಿ. ಇಲ್ಲೇ ಅಂಗಡಿಯಾಗ ಇರ್ತಿದ್ವಲ್ಲ ಹಾಲು, ಹಾಲು ಬಿಸ್ಕೆಟ್ ಹಾಕ್ತಿದ್ವಿ ರೀ. ಕುಡಿ ಕುಡಿ, ಆರಾಮ್ ಕುಡಿ ಖಾಲಿ. ಅಂಗಡಿ ಸ್ವಚ್ಛ ಮಾಡತ್ತಿದ್ರಿ, ಅದ್ರ ಕಿರಿಕಿರಿ ತಡ್ಕೊಳಕ್ಕಾಗಲಿಲ್ಲ. ಮತ್ತು ನಮ್ಮ ಮುತ್ತಾರ ಬಂದ್ರೆ ಅವ್ರ ಕಡೆಯಿಂದ ಕೊಟ್ಟು ಕಳಿಸಿದ್ದೆ. ನಾನು ನೋಡ್ರಲ್ಲ ಕೈ ಕಾಲೆಲ್ಲ ಹೊಲಸಾಗಿತ್ತು, ಹಂಗಾಗಿ ಅಂಗಡಿಗೆ ಹೋಗಲಿಲ್ಲ. ಅಂಗಡಿ ಚಲೋ ಮಾಡ್ಬೇಕು ರೀ. ಈಗೆಲ್ಲ ತೊಗೊಳ್ದೀನಿ, ಸಂಜೆಗೆ ಬಂದು ಚಲೋ ಮಾಡ್ತೀನಿ ರೀ. ಬರ್ರಿ, ರೆಸ್ಟ್ ಮಾಡೋದಾಗೈತಿ. ಮುಂಜಾನೆ ಮುಂಜಾನೆ ಇದಕ್ಕೆ ಮನೆಗೆ ನೋಡ್ರಿ. ಹಾಂ, ಹಾಕ್ತೀನಿ ತಡಿ ಸ್ವಲ್ಪ. ಹ್ಞೂ, ಈಗ ಬಂದು. ಹ್ಞೂ, ಹಾಲು ಕುಡ್ದಕ್ಕಿ. ಹ್ಞೂ, ಹಾಕ್ತೀನಿ ತಡಿ. ಕುಡಿ. ನೋಡ್ರಿ ಕಾಲೇ ಬಂದನ್ರಿ ಇವಾಗ. ಕಾಲೇ ಅವನ ಹೆಸರೇನೇನ್ರಿ? ಆ ಉಜಿಲೆ ಬಿಳಿಯ ಕರಿಯ ಮತ್ತು ಬಿಳಿಯ. ಜಗಳ ಮಾಡ್ಬೇಡ್ರಿ ಲೇ. ಅವ ಕಾಲೇ ಜಗಳಕ್ಕೆ ಬಂದಿದ್ರಿ ಈಗ ಹೇಳಿನಿ.
ಸಿಟ್ಟು ನೋಡಲ್ಲಿ.
ಇವನವನ ನನ್ನ ಜಗಳಕ್ಕೆ ಯಾರು ಯಾವ ಯಾಕೆ ಬಂದನ ಅಂತ ನಾವು. ಹಾಂ, ಭಾರಿ ಐತ. ಹಾಂ, ಇಬ್ರು ಸೇರಿ ಊಟ ಮಾಡ್ರಿಪ್ಪ ಅಣ್ಣ ತಮ್ಮ ಅಂತ. ಮೇಲೆ ಆಡ್ತಲ್ಲೇ ಬಾ. ಹಾಂ, ರಾಜರ್ ಫ್ರೆಂಡ್ಸ್ ನೋಡ್ರಿ, ನಾವೇನೋ ಎಕ್ಸ್ಪೆಕ್ಟ್ ಮಾಡಿದ್ದೇವೆ ಹೆಂಗದು. ಕಾಲು ನೋವಾಗೈತನ ನೋಡ್ರಿ, ಕಾಲು ಎತ್ತಿ ಬಿಟ್ಟದ ಪಾಪ. ಇಲ್ಲೇ ತಿನ್ಕೊಂತೀರ. ಬಂದರಿ 4:30ಗೆ. ಹಾಲು ಹಾಕಿ ಅಂಗಡಿ ಚಲೋ ಮಾಡತ್ತೀನಿ. 4:30 ಆಯ್ತು. 4:30 ಬಸ್ ಕೂಡ ಬಂತ. 4ಕ್ಕೆ ಬಂದಿದ್ದರೆ ಒಂದು ಅರ್ಧ ತಾಸು ಬೇಕು ರೆಡಿ ಹಾಕಿಲ್ಲ. ಚಾ ಇಟ್ಟೀನಿ ರೀ ಈಗ. ಜಲ್ದಿ ಇದು ಸರಿ ಹತ್ತಲಿಲ್ಲ ರೀ ಲೈಟ್ರಲ್ಲಿ ಇಲ್ಲಿ ಒಲಿ, ಯಾಕಂದ್ರೆ 8 ದಿನ ಗಪ್ಪಾಗೈತಲ್ರಿ. ಹಾಗಾಗಿ ಚಲೋ ಮಾಡಾಕತ್ತೀನಿ ನೋಡ್ರಿ ಅಂಗಡಿ. ಶಿವ ಶಿವ ಅಂಥೇಳಿ. ಕೆಟ್ಟ ದರಿದ್ರಿ, ಬಂದ್ ಮಾಡಿ ಬಂದ್ ಮಾಡಿ ಚಲೋ ಮಾಡುತ್ತಲ್ಲ, ಒಂಥರ ದುಡಿಯೋದು ಬಿಟ್ಟಿರ್ತೀವಲ್ಲ ರೀ, ರೆಸ್ಟ್ ತೊಗೊಂಡಿರ್ತೀವಲ್ಲ, ಮುಗಿಲ್ ಗಿಡತನ ಆಗಿಬಿಟ್ಟಿರ್ತೈತೆ ಮೈ ಮೈ ಅನ್ನೋದು. ದಿನ ರೊಟೀನ್ ಇದ್ರೆ ಚಲೋ ಅದು. ಬಂದರೆ 4:30ಗೆ. ಹಾಲು ಹಾಕಿ ಅಂಗಡಿ ಚಲೋ ಮಾಡತ್ತೀನಿ. 4:30 ಆಯ್ತು. 4:30 ಬಸ್ ಕೂಡ ಬಂತ. 4ಕ್ಕೆ ಬಂದಿದ್ದರೆ ಒಂದು ಅರ್ಧ ತಾಸು ಬೇಕು ರೆಡಿ ಹಾಕಿಲ್ಲ. ಚಾ ಇಟ್ಟೀನಿ ರೀ ಈಗ. ಜಲ್ದಿ ಇದು ಸರಿ ಹತ್ತಲಿಲ್ಲ ರೀ ಲೈಟ್ರಲ್ಲಿ ಇಲ್ಲಿ ಒಲಿ, ಯಾಕಂದ್ರೆ 8 ದಿನ ಗಪ್ಪಾಗೈತಲ್ರಿ. ಹಾಗಾಗಿ ಚಲೋ ಮಾಡಾಕತ್ತೀನಿ ನೋಡ್ರಿ ಅಂಗಡಿ. ಶಿವ ಶಿವ ಅಂಥೇಳಿ. ಕೆಟ್ಟ ದರಿದ್ರಿ, ಬಂದ್ ಮಾಡಿ ಬಂದ್ ಮಾಡಿ ಚಲೋ ಮಾಡುತ್ತಲ್ಲ, ಒಂಥರ ದುಡಿಯೋದು ಬಿಟ್ಟಿರ್ತೀವಲ್ಲ ರೀ, ರೆಸ್ಟ್ ತೊಗೊಂಡಿರ್ತೀವಲ್ಲ, ಮುಗಿಲ್ ಗಿಡತನ ಆಗಿಬಿಟ್ಟಿರ್ತೈತೆ ಮೈ ಮೈ ಅನ್ನೋದು. ದಿನ ರೊಟೀನ್ ಇದ್ರೆ ಚಲೋ ಅದು.
ಅನ್ನಿ.
ನನಗೆ ಗೊತ್ತಿಲ್ಲ, ಅವಾಗಿಂದ ಒಂದು ಏನು ಹೇಳ್ಬೇಕಂತ ಹೇಳತ್ತಿದ್ನಲ್ಲ, ಕಾಲೇ ಇತ್ತಲ್ಲ, ಕಾಲೇ ಇವತ್ತು ಸತ್ತು ಹೋಗ್ಬಿಡ್ತೈತಿ. ಈ ಕಡೆ ಹೋಯ್ತು, ಅಲ್ಲಿ ಗಾಡಿ ಹಸ್ಕೊಂಡು ಹೋಗ್ಬಿಟ್ರೆ ಅದಕ್ಕೆ ನಮ್ಮ ಅಂಗಡಿ ಹತ್ರ.
ಅಲ್ಲ, ಸುಳ್ಳ.
ಎಷ್ಟು ಇದು ಇತ್ತದ, ಮುದ್ದು ಮುದ್ದಾಗಿ.
ನಿಜ ಕಂದ, ವಿಡಿಯೋ ತೋರಿಸಿ ತೋರಿಸ್ತೀನಿ ತಡಿ, ವಿಡಿಯೋ ತೋರಿಸ್ತಾ ಆಮೇಲೆ ತೋರಿಸ್.
ತೋರ್ಸು.
ಮನೆ ಸಾಕಿದ್ಕಿಂತ ಹೆಚ್ಚಿತ್ತದ ಅಂಗಡ್ಯಾಗ.
ಯಾವ್ದೋ ಗಾಡಿ ಹಸ್ಕೊಂಡು ಹೋಗ್ಬಿಡ್ತಂತಾನು. ಆಗ ನಮ್ಮ ಫ್ರೆಂಡ್ ಫೋನ್ ಹಚ್ಚಿದ್ರು, ಮತ್ತೆ ವಾಪಸ್ ನೋಡ್ಕೊಂಬಂದ್ಯಾ.
ಗಾಡಿ ಗುದ್ಕೊಂಡು ಹೋಗ್ಬಿಟ್ಟೈತಿ, ಕಾಲ್ಯಾಗ ಸತ್ತೈತೆ ಅದು.
ಇಲ್ಲ, ಸುಳ್ಳ.
ಗೊತ್ತಿಲ್ಲ, ಬೈಕ್ ಏನೋ.
ನಿಜ ಕಂದ, ನಮ್ಮ ಸರ್ಕಲ್ದಾಗ
ಸುಳ್ಳ.
ಖರೇನ ಕಂದಮ್ಮ, ಅವ್ಗೆ ನಂಬಕ್ಕಾಗೋದ್ರ, ಯಾಕಂದ್ರೆ ಅವ್ರ ಅಂಗಡಿಗೆ ಹೋಗೋದ ಆ ಕಾಲೆ ನೋಡಕ್ಕೆ ಹೋಗಿದ್ರು. ಕಾಲೆ ಕಾಲೆ ಕಾಲೆ.
ಅದು ಮನ್ಯಾಗ ಸಾಕಿದ್ನಂತ ಹೆಚ್ಚಿಗೆ ಅದು ಪರದೇಶ ರೀ, ಅದು ಒಂಥರ ಬಿಟ್ಟು ಹೋಗಿ ಯಾರೋ ಆಲ್ಮೋಸ್ಟ್ ಸರ್ಕಲ್ದೊಳಗೆ ಹಿಂಗೆ ಸಾಲಿ ಕಡೆ ಹೆಚ್ಚಿಗೆ ಬೆಕ್ಕು ಹಿಡ್ದಾಗ ಬಿಟ್ಟು ಹೋಗಿರ್ತಾರಲ್ಲ ರೀ ಪ್ರಾಣಿಗಳನ್ನ, ಹಂಗೆ ರಗಡ್ ಬಿಟ್ಟು ಹೋಗ್ರಿ. ನಾನು ರಗಡ್ ಜೋಪಾನ ಮಾಡ್ತೀನಿ. ಈ ಥರದಾಗ ಭಾಳ ಬೇಜಾರಾಗ್ಬಿಡ್ತೈತೆ ರೀ ನಂಗೆ. ಒಂದು ನಾಯಿ ಒಂದು ನೋಡಿದ್ರೆ ಒಂದು ಸಲ ಅದು ನಡ ಮುರಿದು ಮೂರ ಕಾಲೇ ಎಳ್ಕೊಂಡು ನಡ ಎಳ್ಕೊಂತ ಅಡ್ಡಾಡ್ತೈತ್ರಿ ಅದು.
ಹ್ಞೂ
ಅದೊಂದು ಸಾಕಿದ್ದೆ ನಾನು. ಅದು ಚೆನ್ನಾಗಾದ್ಮೇಲೆ ಅದನ್ನು ಚಲೋ ಆದ್ಮೇಲೆ ತೊಗೊಂಡು ಹೋಗ್ಬಿಟ್ರಿ ಅದನ್ನು.
ಹ್ಞೂ
ಇದು ನೋಡ್ರಿ ಎಷ್ಟು ಚೆನ್ನಾಗಿ ನಾ ಹೋದ ತಕ್ಷಣ ರೀ ಬೆಳಗ್ಗೆ ರೀ ಮುಂಜಾನೆ 6 ಗಂಟೆಗೆ ನಾ ಹೋಗಿ ಅಂಗಡಿ ಚಾವಿ ಶಟ್ರ್ ಸೌಂಡಾಗನ ಬರ್ತಿತ್ತು ಎಲ್ಲಿ ಫಸ್ಟ್. ಅದಕ್ಕೆ ಹಾಲು ಹಾಕಿ ನಾನು ಚಹಾ ಮಾಡ್ತಿದ್ನಿ. ರಾತ್ರಿನ ಹಂಗೆ ಸಂಜೆ ಬರುವಾಗ ಬಂದು ನಾ ತೊಳೆಯೋರ್ಗು ಅಲ್ಲೇ ಓಡಾಡ್ಕೊಂಡು ಅಲ್ಲೇ ಇರ್ತಿತ್ತು. ಭಾಳ ಬೇಜಾರಾಕತ್ರಿ. ಹಾಗಾಗಿ ಏನು ಸಾಕಬಾರ್ದು ಅನಿಸ್ಬಿಡ್ತೈತಿ. ಇಲ್ಲಿ ಮನೆ ತೊಗೊಂಬರ್ಬೇಕಂತಂದ್ರೆ ಅದು ಒಟ್ಟ ಹಿಡ್ಸಕ್ಕೆ ಕೊಡ್ತಿದ್ದಿಲ್ಲ ರೀ. ನನ್ನ ಹತ್ರ ಬರ್ತಿದ್ದು ಖರೆ, ಹಿಂಗೆ ಮುಟ್ಟಿ ಏನಾರು ಹಿಂಗೆ ಅಂದ್ರೆ ಫುಲ್ ಕರೀತಲ್ಲ, ಕರಿಬೇಕೇನೋ ಒದು ಚಲೋ ಅಂತ ಭಾಳ ದಿನ ಟ್ರೈ ಮಾಡ್ರಿ. ಅದಕ್ಕೆ ಹಿಡ್ಕೊಂಡು ಹಿಡ್ಕೊಂಡು ಹೋಗ್ಯಾರ ಎರಡು ಸಲ.
ಹ್ಞೂ ಹೆದರೈತೆ ಅದು, ಹಂಗಾಗಿ ಹಿಡೀತಲ್ಲ ಅದು.
ಚೀಲ ಹಾಕೊಂಡು ಅದಕ್ಕೆ ಮನುಷ್ಯನ ಮುಟ್ಸ್ಕೊಡ್ತಿಲ್ಲ, ಆದ್ರೆ ಬಂದು ಕಾಲು ಕಾಲು ಹಿಂಗೆ ತಿಕ್ಕದು ಟಚ್ ಮಾಡೋಣ ಓಡೋಗೋದು. ಹಂಗಾಗಿ ಭಾಳ ಅಂದ್ರೆ ಭಾಳ ಬೇಜಾರಾಗ್ಬಿಡ್ತು. ಏನು ಮಾಡೋಕ್ಕಾಗಲ್ಲ ಈ ಥರ ಆದಾಗ ಏನು ಸಾಕ್ಬಾರ್ದು ಅನ್ಸ್ಬಿಡುತ್ತೆ. ಸಾಕ್ಬಾರ್ದು ಅನ್ನೋಕ್ಕಿಂತ ನಾನು ಏನು ತೊಗೊಂಬಂದಿದ್ದಿಲ್ಲ ರೀ, ಆದರೂ ಅಲ್ಲಿ ಬಂದಿತ್ತು ಅಂತ ಹೇಳಿದಿನ ಅದಕ್ಕೆ ನಾನು ಅಷ್ಟು ಹಾಲು ಹಾಕ್ತಿದ್ದೆ. ಮನುಷ್ಯರಿಗೆ ಏನೇನೋ ಮಾಡ್ತೀವೋ ನಿಯತ್ತಿರಂಗಿಲ್ಲ, ಪ್ರಾಣಿಗೆ ಮಾಡಿದ್ರೆ ಪುಣ್ಯ ಅಂತ ಎಲ್ಲರೂ ಹೇಳ್ಯಾರ, ಎಲ್ಲರೂ ಇಷ್ಟಪಡೋರು ನನಗೆಲ್ಲ. ಚಲೋ ಕೆಲಸ ಮಾಡ್ತೀವಿ ನೋಡಪ್ಪ, ಪುಣ್ಯ ಕೆಲಸ ಮಾಡ್ತೀವಿ ನೋಡಪ್ಪ ಅಂತಿದ್ರು. 2-3 ನಿಮ್ಗೆ ಕ್ಲಿಪ್ಸ್ ಹಾಕ್ತೀನಿ ರೀ, ಅದು ಎಷ್ಟು ನನ್ನ ಜೊತೆಗೆ ಇತ್ತು ಅಂಥೇಳಿ. ಆಮೇಲೆ ಹುಡುಗರು ಭಾಳ ಇಷ್ಟಪಡ್ತಿದ್ರು.
ನೀವು ಸುಮಾರು ಲಾಗ್ನ್ಯಾಗ ನಾವು ಆದಾಗ ಕಾಳೆನ್ ತೋರಿಸಿ ತೋರಿಸಿ ನೀವು ರೆಗ್ಯುಲರ್ ವ್ಯೂವರ್ ಗೊತ್ತಿರ್ತೈತಿ.
ಖಾಲಿ ಕೆಲವು ಮಂದಿ ಗೊತ್ತಿರಲ್ಲ, ಹೊಸ ಬೆಕ್ಕು ರೀ, ಒಂದು ಬೆಕ್ಕಿನ ಮರಿ ರೀ, ಕರಿ ಬೆಕ್ಕಿನ ಮರಿ,
ಹಾಂ ಸಾರಿ, ಕರಿ ಬೆಕ್ಕಿನ ಮರಿ ಅದು, ಕಾಳೆ ಅಂತ ಹೆಸರಿಟ್ಟಿದ್ರು ಅವ್ರು ಅದಕ್ಕೆ.
ಪಲ್ಯ.
ಫಸ್ಟ್ ಎರಡು ಇದ್ದು ರೀ, ಒಂದು ನಾಯಿ ಮರಿ ಒಂದು ಬೆಕ್ಕಿನ ಮರಿ, ಎರಡು ಇದು ಒಟ್ಟಿಗೆ ಶತ್ರುಗಳಾದರೂ ಒಂದು ಅವ್ರು ಹಾಕಿದ ಹಾಲು ಬಿಸ್ಕೆಟ್ ಮಿಕ್ಸ್ ಮಾಡಿ ಹಾಕಿದ ಎರಡೂ ತಿನ್ನವು.
ಸ್ಪೆಷಲ್ದು.
ಎಷ್ಟು ಮುದ್ದು ಮುದ್ದಾಗಿದ್ವು. ಅದನ್ನು ಯಾರೋ ತೊಗೊಂಡೋದ್ರು ಸರಿ ಆದಮೇಲೆ ನಾಯಿ ಮರಿನ ತೊಗೊಂಡೋದ್ರು.
ನಾಯಿ ಮರಿ.
ಇದು ಇತ್ತು, ಇದು ಎಷ್ಟೋ ಜನ ಪ್ರಯತ್ನ ಪಟ್ಟರು ಅದು ಹೋಗಿದ್ದಿಲ್ಲ ಯಾರ ಜೊತೆನೂ. ಅಲ್ಲೇ ಇರೋದು ಅಂಗಡಿಯಾಗ. ನಾವು ಹೋದಾಗ ಅಲ್ಲೇ ಆ ಸಟ್ರಸ್ ಮಕ್ಕತ್ತಿತ್ತಲ್ಲ ಅದು, ಅಲ್ಲೇ ಒಳಗೆ ಅಲ್ಲೇ ಆಟ ಆಡೋದು, ಹಸಿವಾತ ಓಡಿ ಬರೋದು. ಇವ್ರು ಹಾಲು ಬಿಸ್ಕೆಟ್ ಹಾಕಿ ನೆಕ್ಕೊಂಡು ಹೋಗ್ಬಿಡೋದು. ಒಳ್ಳೆ ಮನೇನ ಸಾಕಿರ್ತಲ್ಲ, ಅದಕ್ಕೂ ಹೆಚ್ಚಿಗೆ ಇತ್ತದ ನಮ್ಮ ಅಂಗಡ್ಯಾಗ ಅದು ಪಾಪ.
ಇವ್ರು ನಂಬಕ ಸಾಧ್ಯ ಇಲ್ಲ, ನಂಗೆ ಗೊತ್ತಿಲ್ಲ. ಇವ್ರಿಗೆ ಏನು ಹೇಳಿಲ್ರಿ, ಮತ್ತೆ ಬೇಜಾರಾಗಿ
ಇವ್ರಿಗೂ ಗೊತ್ತೇ ಇಲ್ರಿ. ಅವರು ನನಗೆ ಆಗಲೇ ಹೇಳಿದ್ರು, ನಾನು ಹೇಳಿದ್ದಿಲ್ಲ. ಅವರು ಮೇನಾಗಿ ಅವ್ರ ಇಬ್ಬರಿಗೆ ಭಾಳ ಭಾಳ ಖುಷಿ ಕೊಡೋದು ಅದು. ಅಂಗಡಿಗೆ ಹೋದ್ರೆ ಕಾಲೆ ನೋಡಕ, ಕಾಲೆಲ್ಲ ಆಟ ಆಡೋದು.
ಯಾವಾಗ ಸತ್ತಿರ್ತದೆ?
ಯಾವ ಸತ್ ಈಗ
ಇವತ್ತ ಅವಾಗ 9:30 ಆಗಿತ್ತು ನಮ್ಮ ಮನೆ ಮತ್ತೆ ಪುಣೆ ಆಗಿರ್ಬೇಕು ಅವಾಗ.
ಪಾಪ ಬರುವಾಗ
ನಾ ಅದಕ್ಕೆ ಬಂದು ವಾಪಸ್ ಹೋದೆ.
ಗಾಡಿ ಗುದ್ಬಿಟ್ಟೈತೆ ಅಂತ ಕಂದ ಅದಕ್ಕೆ.
ನಮ್ಮ ಫ್ರೆಂಡ್ ಅಲ್ಲಿ ಫೋನ್ ಮಾಡಿದ್ರೆ ಬಾಜಂಗದವ್ರು ಹಿಂಗಾತಂತೇಳಿ.
ಪಪ್ಪ.
ಹ್ಞೂ.
ತೋರಿಸಿಲ್ಲ.
ತೋರಿಸ್ತೀನಿ ತಡಿ.
ಬುರ್ರು ಬುರ್ರು ಹಾರ್ಸ್ಕೊಂಡು ಹೋಗ್ಬಿಟ್ಟೈತೆ ಅಂತ ಅದು ಸತ್ತು ಬಿಟ್ಟೈತಿ ಬಿದ್ದು.
ಪಾಪ ಅದು ಎಷ್ಟು ಚಲೋ ಐತಿ ಇಲ್ತನು.
ಹ್ಞೂ.
ನಂಗೆ ಅದಕ್ಕೆ ಭಾಳ ಬೇಜಾರಾತು. ಹ್ಞೂ, ಏನು ಮಾಡೋದು, ಹಣೆ ಬರ ಅಷ್ಟೈತೆ ಅನ್ಕೊಂಡು.
ನಡ್ರಿ ಮುಖ ನಡ್ರಿ.